Hi, hello, welcome back our YouTube channel. ನೇರವಾಗಿ ವಿಷಯಕ್ಕೆ ಬಂದ್ಬಿಡೋದ. BiggBoss ಪ್ರೋಮೋದಲ್ಲಿ ಇವತ್ತು ಏನು ಬಿಟ್ಟಿದ್ದಾರೆ ಅಂತ ಅಂದರೆ, ಒಂಟಿಗಳು ಹಾಗೂ ಜಂಟಿಗಳಿಗೆ ಪೂರ್ಣ ವಿರಾಮನೇ ಹಾಕಿದ್ದಾರೆ BiggBoss ಅವರು ಅಂತ ಹೇಳ್ಬೋದು. ಅದಲ್ದಲೆ ಇವಾಗ ಅವರ ಇಂಡಿವಿಜುವಲ್ ಆಟ ನಾವು ಪ್ರತಿಯೊಬ್ಬರು ಆಡಿಯನ್ಸ್ ಕಾಯ್ತಿದ್ದಿದ್ದೆ ಅದಕ್ಕೆ ಅಂತ ಕಾಯ್ತಿದ್ದಿದ್ದೆ ಅದಕ್ಕೆ. ಇಂಡಿವಿಜುವಲ್ ಆಟ ಅವ್ರು ಯಾವಾಗ ಆಡ್ತಾರೆ, ಅವರು ಒಬ್ಬೊಬ್ಬರೇ ಆಟ ಆಡಿ ಯಾವಾಗ ಅವರು ಅವ್ರ ಸೆಲ್ಫು ಅವ್ರದ್ದು ಕಾನ್ಫಿಡೆಂಟ್ನ ಹಂಗೆ ಬೂಸ್ಟ್ ಮಾಡ್ತಾರೆ ಅಂತ ನಾವು ಕಾಯ್ತಿದ್ವಿ ನೋಡೋದಕ್ಕೆ. ಅದು ಇವಾಗ BiggBoss ಅವರು ತೆರೆ ಎಳೆದು ಜಂಟಿಗಳಾದಂತಹ ಪ್ರತಿಯೊಬ್ಬರನ್ನು ಒಂಟಿಗಳಾಗಿ ಮಾಡಿದ್ದಾರೆ. ಹಾಗೂ ಇವಾಗ ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರು ಅವ್ರವ್ರ ಆಟ ಆಡೋಕ್ಕೆ ಅವಕಾಶ ಸಿಗ್ತತೆ ಅಂತಲೇ ಹೇಳ್ಬೋದು. ಅದಲ್ದಲೆ ಕಾವ್ಯ ಹಾಗೂ ಗಿಲ್ಲಿ ಯಾವ ಥರ ಆಟ ಆಡ್ತಾರೆ ನೋಡಬೇಕು. ಅದರ ಇಡೀ BiggBoss ಪ್ರೋಮೋಗಳಾಗಲಿ ಎಲ್ಲ ಕಡೆನೂ ಗಿಲ್ಲಿ ಕಾಣಿಸ್ಕೊಂತ ಇದ್ದಾನೆ ಹೊರತು ಇನ್ಯಾರು ಅಷ್ಟೊಂದು ಕಾಣಿಸ್ಕೊಂತ ಇಲ್ಲ. ಅದಲ್ದಲೆ ಜಂಟಿಗಳಾಗಿ ಇದ್ದಂತಹ ಚಂದ್ರಪ್ರಭಾ ಹಾಗೂ ಸತೀಶ್ ಅವರು ಹಗ್ಗ ಕಟ್ ಮಾಡ್ಬೇಕಾದ್ರಲ್ಲೂ ಮತ್ತು ಕಿತ್ತಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಯಾಕಂತಂತಂದರೆ ಅವತ್ತು ಚಂದ್ರಪ್ರಭಾ ಸೀರಿಯಸ್ ಆಗಿ ಅವನಿಗೆ ಸಿಟ್ಟು ಬಂದಿತ್ತು, ಕೋಪ ಬಂದಿತ್ತು, ಅವನ ತಾಳ್ಮೆ ಅವನು ಕಳ್ಕೊಂಡಿದ್ದ, ಕಣ್ಣೀರು ಆಗ್ತಾ ಅಂತ ಹೇಳ್ಬೋದು. ಅದನ್ನ ಸತೀಶ್ ಅವರು ನಾವು ಮಾತಾಡ್ಕೊಂಡು ಆ ಥರ ಮಾಡಿದ್ದು ಅಂತ ಸುಮ್ಮನೆ ಏನೇನೋ ಹೇಳ್ತಾ ಇದ್ದಾನೆ. ಅದಕ್ಕೋಸ್ಕರ ಚಂದ್ರಪ್ರಭಾ ಅಲ್ಲೂ ಜಗಳ ಆಡ್ಕೊಂಡೇ ಇದ್ದಾರೆ ಅಂತಲೇ ಹೇಳ್ಬೋದು. ಇವತ್ತು BiggBoss Promo ನೋಡೋದ. ಹಿಂದಿನ ರಾತ್ರಿ ನಾವು ಮಾತಾಡಿದ್ವಿ, ಅದಕ್ಕೋಸ್ಕರ ಜಗಳ ಆಡಿದ್ದು ಅಂತ ಹೇಳ್ತಾ ಇದ್ದಾರೆ ಸತೀಶ್ ಸರ್ ಅವರು. ಆದರೆ ಆ ಥರ ಆಗಿಲ್ಲ, ನಾವು ರಿಯಲ್ ಆಗೇ ನೋಡ್ತಾ ಇದ್ವಿ. ಅವ್ರ ಕಣ್ಣಲ್ಲಿ ನೀರು ಬರ್ತಾ ಇತ್ತು ಪಾಪ. ಅವ್ರು ರಿಯಲ್ ಆಗಿ ಅತ್ತಿದ್ದಾರೆ ಹಾಗೂ ರಿಯಲ್ ಆಗಿ ಅವರಿಗೆ ತಾಳ್ಮೆ ಕಳ್ಕೊಂಡಿದ್ರು, ಜಗಳ ಆಡಿದ್ರು ಅಂತಾನೆ ಹೇಳ್ಬೋದು. ಡ್ರಾಮಾ ಅಂತಾನೆ ಹೇಳ್ತಾ ಇದ್ದಾನೆ ಹೊರತು ಸತೀಶ್ ಅವರು. ಅವತ್ತಿಂದನೂ ಸತೀಶ್ ಸರು ನಾವು ಡ್ರಾಮಾ ಮಾಡಿದ್ದು, ನಾವು ಸುಮ್ಮನೆ ಮಾಡಿರೋದು ಜಗಳನ, ನಾವು ಸೀರಿಯಸ್ ಆಗಿ ಜಗಳ ಆಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಿಜ ಸೀರಿಯಸ್ ಆಗಿ ಜಗಳ ಆಡಿದ್ರು. ಅದನ್ನ ಯಾರಿದ್ರಿಗೂ ಕಾಣಿಸ್ಕೋಬಾರ್ದು ಅಂತ ಸತೀಶ್ ಸರು ಆ ಥರ ಮುಚ್ಕೊಂತ ಇದ್ದಾರೆ ಅಂತಾನೆ ಹೇಳ್ಬೋದು. ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋ. ಎಲ್ಲರಿಗೂ ಬಾಯ್, ನಮಸ್ಕಾರ.